Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
Sandur ವಿಧಾನಸಭಾ ಕ್ಷೇತ್ರದ ಎಲ್ಲ ನನ್ನ ಪ್ರೀತಿಯ ವೇದಿಕೆ ಮೇಲೆ ಉಪಸ್ಥಿತರಿರುವ ಪಕ್ಷದ ಎಲ್ಲ ಮುಖಂಡರುಗಳಿಗೆ, ಎಲ್ಲ ಹಿರಿಯರಿಗೆ, Sandur ವಿಧಾನಸಭಾ ಕ್ಷೇತ್ರದ ಎಲ್ಲ ನನ್ನ ತಂದೆ ತಾಯಿಯರಿಗೆ, ಅಕ್ಕ ತಂಗಿಯರಿಗೆ, ನನ್ನ ಯುವ ಮಿತ್ರರಿಗೆ, ತಮ್ಮೆಲ್ಲರಿಗೂ ಕೂಡ ಮೊದಲನೇದಾಗಿ ನನ್ನ ಹೃತ್ಪೂರ್ವಕವಾದ ನಮಸ್ಕಾರ.
ಎದಕ್ಕಂದ್ರೆ ಇವತ್ತು ಶುದ್ಧವಾದ ನೀರಿಲ್ಲ. ಲಕ್ಷ್ಮೀಪುರದಿಂದ ನಾರಿಹಳ್ಳಿ ಡ್ಯಾಮ್ ಚರಂಡಿ ನೀರು ಹೋಗುತ್ತೆ, ಅದೇ ನೀರು ನಾವು ಕುಡಿತಾ ಇದೀವಿ ಸ್ವಾಮಿ. ನೀವು ಶಾಸಕರಾಗಿ ಏನ್ ಮಾಡಿದಿರಿ? ನೀವ್ ಏನ್ ಕೊಡುಗೆ ಕೊಟ್ಟಿದ್ದೀರಿ ಸ್ವಾಮಿ? ಬರೀ ಸುಳ್ಳು ಆಶ್ವಾಸನೆ ಕೊಟ್ಟು ಭೂಮಿ ಪೂಜೆ ಮಾಡ್ಕೊಂತ ಹೋದ್ರೆ ಅಲ್ಲ ಸ್ವಾಮಿ. ಇಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಬಗೆಹರಿಸ್ರಿ. ಇಲ್ಲಿರ್ತಕ್ಕಂಥ ಶಿಕ್ಷಣ ಇಲ್ಲ ಮಕ್ಕಳಿಗೆ. ಅದೇ ರೀತಿ ಇವತ್ತು ಜನಾರ್ದನ್ ರೆಡ್ಡಿ ಸಾರು ಸಂಡೂರಿಂದ ಕೂಡ್ಲಿಗಿ, ಸಂಡೂರಿಂದ ಕುಮಾರಸ್ವಾಮಿ ದೇವಸ್ಥಾನ, ಸಂಡೂರಿಂದ hosapete, ಸಂಡೂರಿಂದ toranagallu ರಸ್ತೆ ಮಾಡಿರ್ತಕ್ಕಂಥ ವ್ಯಕ್ತಿ ಜನಾರ್ದನ್ ರೆಡ್ಡಿ ಸಾಹೇಬರು. ಅದರ ನೀವು ಇವತ್ತು ಟೋಲ್ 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 ಕಲೆಕ್ಟ್ ಮಾಡ್ತಾ ಇದ್ರಿ, ಯಾವ ರೀತಿ ಮಾಡ್ತಾ ಇದೀರಿ ಸ್ವಾಮಿ ನೀವು? ಇವತ್ತು ಲಾರಿ ಮಾಲೀಕರು, ಲಾರಿ ಓನರು, ಲಾರಿ ಕ್ಲೀನರು, ಅವ್ರ ಕುಟುಂಬ ಐವತ್ತು ಸಾವಿರ ಇದ್ದಾರೆ ಸ್ವಾಮಿ. ಅವ್ರ ಬಗ್ಗೆ ಏನ್ ಆಲೋಚನೆ ಮಾಡಿದಿರಿ ಇಲ್ಲಿ? ಇಲ್ಲಿ ಕಾರ್ಖಾನೆ ನಡಿಬೇಕು, ಮೈನಿಂಗ್ ನಡಿಬೇಕು, ಈ ಆ ಕ್ಷೇತ್ರ ಅಭಿವೃದ್ಧಿ ಆಗುತ್ತೆ. ಎಲ್ಲಿ ಶಿಕ್ಷಣದಲ್ಲಿ ಅಭಿವೃದ್ಧಿ ಇರುತ್ತೋ ಆ ಕ್ಷೇತ್ರ ಅಭಿವೃದ್ಧಿ ಇರುತ್ತೆ. ಶಿಕ್ಷಣದಲ್ಲಿ ಏನಿಲ್ಲ, ಅವರು ಅಭಿವೃದ್ಧಿ ಆಗಿದ್ರಾಗ್ಲಿ ನಮ್ಮ ಕ್ಷೇತ್ರ ಅಭಿವೃದ್ಧಿ ಮಾಡಿಲ್ಲ. ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಈ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕು. ಇಲ್ಲಿರ್ತಕ್ಕಂಥ ಕನಸು ಮನಸ್ಸು ಮಾಡ್ಬೇಕಂದ್ರೆ ನಮ್ಮ ಜನಾರ್ದನ್ ರೆಡ್ಡಿ ಸಾಹೇಬರು ನಿಮ್ಮನ್ನೆಲ್ಲರನ್ನ ಉದ್ದೇಶಿಸಿ ಇವತ್ತು ಜನಾರ್ದನ್ ರೆಡ್ಡಿ ಸಾಹೇಬರು ಎರಡು ಮಾತು ಮಾತಾಡಿದ್ದಾರೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.